ಸ್ನೇಹಿತರೆ, ಪರಿಶಿಷ್ಟ ಜಾತಿ ಗಣತಿ ಸಮೀಕ್ಷೆ 2025 ಈ ಒಂದು ಸರ್ವೆಗೆ ಸಂಬಂಧಿಸಿದಂತೆ ಜಿಲ್ಲಾ ಮಟ್ಟದಲ್ಲಿ ನಡೆದಿರ್ತಕ್ಕಂಥ ಒಂದು ತರಬೇತಿಯ ಸಮಯದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಮತ್ತು ಅವುಗಳಿಗೆ ಸ್ಪಷ್ಟೀಕರಣ, ಕ್ಲಾರಿಫಿಕೇಷನ್ ಏನೇನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಸೊ ನೋಡಿ, ಮೊದಲನೇ ಒಂದು ಪ್ರಶ್ನೆ, ಗಣತಿದಾರರ ಹತ್ತಿರ ಆಂಡ್ರಾಯ್ಡ್ 8.0 ವರ್ಷನ್ ಮೊಬೈಲ್ ಇಲ್ಲದಿದ್ದರೆ ಏನು ಮಾಡಬೇಕು? ಇದಕ್ಕೆ ಸ್ಪಷ್ಟೀಕರಣ, ಕನಿಷ್ಠ ಆಂಡ್ರಾಯ್ಡ್ 8.0 ವರ್ಷನ್ ಮೊಬೈಲ್ ಇರತಕ್ಕಂಥದ್ದು ಕಡ್ಡಾಯ. ಇನ್ನು ಹೊರ ರಾಜ್ಯದಿಂದ ಮದುವೆಯಾಗಿ ಬಂದಿರತಕ್ಕಂಥ ಹೆಣ್ಣು ಮಕ್ಕಳ ಆಧಾರ್ ಕಾರ್ಡ್ ವಿವರವನ್ನು ಮೊಬೈಲ್ ಆ್ಯಪ್ನಲ್ಲಿ ನೋಂದಣಿ ಮಾಡಬಹುದೇ? ಇದಕ್ಕೆ ಸ್ಪಷ್ಟೀಕರಣ, ಕರ್ನಾಟಕ ರಾಜ್ಯದಲ್ಲಿ ನೋಂದಾಗಿರ್ತಕ್ಕಂಥ ಆಧಾರ್ ವಿವರಗಳನ್ನು ಮಾತ್ರ ಉಪಯೋಗಿಸಲು ಅವಕಾಶ ಇರ್ತದೆ. ನೆಕ್ಸ್ಟ್ ಪ್ರಶ್ನೆ, ಸರ್ವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮನೆಯ ಸಮೀಕ್ಷೆಯು ಅಪೂರ್ಣವಾಗಿದ್ದಲ್ಲಿ ಮುಂದಿನ ಮನೆಯ ಸಮೀಕ್ಷೆಯ ಕಾರ್ಯವನ್ನು ಕೈಗೊಳ್ಳಬಹುದೇ? ಇದಕ್ಕೆ ಸ್ಪಷ್ಟೀಕರಣ, ಒಂದು ಕುಟುಂಬದ ಸಮೀಕ್ಷೆಯನ್ನು ಪೂರ್ಣಗೊಂಡ ನಂತರವೇ ಮುಂದಿನ ಕುಟುಂಬದ ಸಮೀಕ್ಷೆಯನ್ನು ಕೈಗೊಳ್ಳಲು ಅವಕಾಶ ಇರ್ತದೆ. ಮುಂದಿನ ಪ್ರಶ್ನೆ, ಮಾಸ್ಟರ್ ಟ್ರೈನರ್ಗಳ ಸೇವೆಯನ್ನು ಸಮೀಕ್ಷಾ ಕಾರ್ಯ ಮುಗಿಯುವವರೆಗೂ ಪಡೆಯಬಹುದೇ? ಇದಕ್ಕೆ ಸ್ಪಷ್ಟೀಕರಣ, ಹೌದು, ಪಡೆಯಬಹುದು. ನೆಕ್ಸ್ಟ್, ಮಾಸ್ಟರ್ ಟ್ರೈನರ್ ಗಣತಿದಾರರು ಮತ್ತು ಮೇಲ್ವಿಚಾರಕರ ಸಂಭಾವನೆಯನ್ನು ನಿಗದಿಪಡಿಸುವ ಬಗ್ಗೆ. ಇದಕ್ಕೆ ಸ್ಪಷ್ಟೀಕರಣ, ಸರ್ಕಾರದ ಮಟ್ಟದಲ್ಲಿ ಇದನ್ನು ತೀರ್ಮಾನಿಸಲಾಗ್ತದೆ. ಮುಂದಿನ ಪ್ರಶ್ನೆ, ಪುಟ ಸಂಖ್ಯೆ 35, ನಿಮ್ಮ ಕುಟುಂಬ ಈ ಕೆಳಕಂಡ ಯಾವುದಾದರೂ ಸಂಸ್ಥೆ ಅಥವಾ ಘಟಕಗಳನ್ನು ಸ್ಥಾಪಿಸಿದೆಯೇ ಅಥವಾ ಹೊಂದಿದೆಯೇ? ಯಾವುದೂ ಇಲ್ಲ ಎಂಬ ಆಪ್ಷನ್ನನ್ನು ಸೇರಿಸಬೇಕು. ಇದಕ್ಕೆ ಉತ್ತರ, ಯಾವುದೂ ಇಲ್ಲ ಸಂಕೇತ 99 ಈ ಆಯ್ಕೆಯನ್ನು ಈಗ ಆ್ಯಪ್ನಲ್ಲಿ ಸೇರಿಸಿಕೊಳ್ಳಲಾಗಿದೆ. ನೆಕ್ಸ್ಟ್ ಕ್ವಶನ್, ನಿಮ್ಮ ಕುಟುಂಬವು ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದೆಯೇ? ಯಾವುದೂ ಇಲ್ಲ ಎಂಬ ಆಪ್ಷನ್ ಸೇರಿಸಬೇಕು. ಇದಕ್ಕೆ ಸ್ಪಷ್ಟೀಕರಣ, ಯಾವುದೂ ಇಲ್ಲ ಸಂಕೇತ 99 ಈ ಆಯ್ಕೆಯನ್ನು ಆ್ಯಪ್ನಲ್ಲಿ ಸೇರಿಸಿಕೊಳ್ಳಲಾಗಿದೆ. ಮುಂದಿನ ಪ್ರಶ್ನೆ, ಮನೆಯ ಸಂಖ್ಯೆ ಇಲ್ಲದಿದ್ದರೆ ಏನು ಮಾಡಬೇಕು? ಇದಕ್ಕೆ ಸ್ಪಷ್ಟೀಕರಣ, ಸಮೀಕ್ಷೆದಾರರಿಗೆ ನೀಡಿರ್ತಕ್ಕಂಥ ಮತದಾರರ ಪಟ್ಟಿಯಲ್ಲಿ ಮನೆಗಳ ಸಂಖ್ಯೆಯನ್ನು ನೀಡಿದ್ದಾರೆ, ಅದನ್ನು ನೋಡಿ ಮನೆಯ ಸಂಖ್ಯೆ ನಮೂದಿಸಬೇಕು. ಒಂದು ವೇಳೆ ಮನೆಯ ಸಂಖ್ಯೆ ಇಲ್ಲದಿದ್ದಲ್ಲಿ ಪಕ್ಕದ ಮನೆಯ ಸಂಖ್ಯೆಯ ಜೊತೆಗೆ ಉಪಸಂಖ್ಯೆಯನ್ನು ಸೇರಿಸಬೇಕು. ಉದಾಹರಣೆಗೆ ಪಕ್ಕದ ಮನೆ ಸಂಖ್ಯೆ 50 ಇದ್ದರೆ ಉಪಸಂಖ್ಯೆ 50/1 ಎಂದು ನಮೂದಿಸುವುದು. ಮುಂದಿನ ಪ್ರಶ್ನೆ, ಅಂತರ್ಜಾತೀಯ ವಿವಾಹವಾದ ಪಕ್ಷದಲ್ಲಿ ಪರಿಶಿಷ್ಟ ಜಾತಿ ಹೆಣ್ಣು ಅಥವಾ ಮಗಳು ಅಥವಾ ಸೊಸೆಯಾದಲ್ಲಿ ಯಾವ ರೀತಿಯಲ್ಲಿ ಗಣತಿಗೆ ಸೇರಿಸಬೇಕು? ಒಂದು ಕುಟುಂಬದಲ್ಲಿ ಎಲ್ಲರೂ ಬೇರೆ ಜಾತಿಗೆ ಸೇರಿದ್ದು ಸೊಸೆ ಮಾತ್ರ ಪರಿಶಿಷ್ಟ ಜಾತಿಗೆ ಸೇರಿದ್ದಲ್ಲಿ ಯಾವ ರೀತಿ ಗಣತಿಗೆ ಸೇರಿಸಬೇಕು? ಇದಕ್ಕೆ ಸ್ಪಷ್ಟೀಕರಣ, ಇಂಥ ಪ್ರಕರಣಗಳಲ್ಲಿ ಕುಟುಂಬದ ಮುಖ್ಯಸ್ಥರು ನಾನ್ SC ಆಗಿರುವುದರಿಂದ ಸದರಿ ಕುಟುಂಬವು ಸಮೀಕ್ಷೆಗೆ ಒಳಪಡುವುದಿಲ್ಲ. ಆದಾಗ್ಯೂ ಸೊಸೆಯು ಪರಿಶಿಷ್ಟ ಜಾತಿಗೆ ಸೇರಿದ್ದಲ್ಲಿ ಅವರು ಸಮೀಕ್ಷೆಯ ಎರಡನೇ ಹಂತದ ದಿನಾಂಕ 19 ಮೇ 2025ರಿಂದ 21 ಮೇ 2025ರವರೆಗೆ ಕೈಗೊಳ್ಳತಕ್ಕಂತಹ ವಿಶೇಷ ಶಿಬಿರಗಳಲ್ಲಿ ದಾಖಲಾತಿಗಳೊಂದಿಗೆ ಮಾಹಿತಿಯನ್ನು ನೀಡಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಮುಂದಿನ ಪ್ರಶ್ನೆ, ಆಧಾರ್ನಲ್ಲಿ ಹೊಸದಾಗಿ ಸೇರ್ಪಡೆಯಾಗಿರತಕ್ಕಂಥ ಹೆಸರನ್ನು ಹೇಗೆ ಅಪ್ಡೇಟ್ ಮಾಡಬೇಕು? ಇದಕ್ಕೆ ಸ್ಪಷ್ಟೀಕರಣ, ಸಮೀಕ್ಷೆಯ ವೇಳೆಯಲ್ಲಿ ಒದಗಿಸಿರ್ತಕ್ಕಂತಹ ಆಧಾರ್ ಕಾರ್ಡನ್ನು ನಮೂದಿಸುವುದು.
ರೇಷನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಲಭ್ಯವಿಲ್ಲದಿದ್ದರೆ ಏನು ಮಾಡಬೇಕು? ಇದಕ್ಕೆ ಸ್ಪಷ್ಟೀಕರಣ, ರೇಷನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಅಥವಾ ಜಾತಿ ಪ್ರಮಾಣ ಪತ್ರ ಇವುಗಳಲ್ಲಿ ಯಾವುದಾದರೊಂದನ್ನು ಒದಗಿಸುವುದು ಕಡ್ಡಾಯ. ಇನ್ನು ಅಲೆಮಾರಿ ಜನಾಂಗದಲ್ಲಿ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಮತದಾರರ ಪಟ್ಟಿ ಯಾವುದೇ ದಾಖಲೆಗಳು ಇರುವುದಿಲ್ಲ. ಇದಕ್ಕೆ ಸ್ಪಷ್ಟೀಕರಣ, ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಇವುಗಳಲ್ಲಿ ಯಾವುದಾದರೊಂದನ್ನು ಒದಗಿಸುವುದು ಕಡ್ಡಾಯ. ಮುಂದಿನ ಪ್ರಶ್ನೆ, ಪ್ರತಿ ಗಣತಿದಾರರಿಗೆ ಸಮೀಕ್ಷಾ ಕೈಪಿಡಿ 2025 ಒದಗಿಸುವುದು. ಇದಕ್ಕೆ ಸ್ಪಷ್ಟೀಕರಣ ಒದಗಿಸಲಾಗುತ್ತಿದೆ. ಪ್ರತಿಯೊಂದು ಮನೆ ಮನೆ ಸಮೀಕ್ಷೆ ಮಾಡಬೇಕು ಅಥವಾ ಕೇವಲ ಪರಿಶಿಷ್ಟ ಜಾತಿಯ ಸಮುದಾಯದ ಮನೆಗಳಿಗೆ ಮಾತ್ರ ಭೇಟಿ ನೀಡಬೇಕು? ಇದಕ್ಕೆ ಸ್ಪಷ್ಟೀಕರಣ, ಪ್ರತಿಯೊಂದು ಮನೆಗೆ ಭೇಟಿ ನೀಡಿ ಪರಿಶಿಷ್ಟ ಜಾತಿ ಕುಟುಂಬಗಳನ್ನು ಗುರುತಿಸಬೇಕು. ಕೈಪಿಡಿಯ ಭಾಗ 2 ಪುಟದ ಸಂಖ್ಯೆ 15ರಲ್ಲಿ ವಿವರಿಸುವ ವಿಧಾನವನ್ನು ಅನುಸರಿಸುವುದು. ನೆಕ್ಸ್ಟ್, ಅಂತರ್ಜಾತಿ ವಿವಾಹಿತ ದಂಪತಿಗಳಲ್ಲಿ ಗಂಡು ಪರಿಶಿಷ್ಟ ಜಾತಿಗೆ ಸೇರಿದ್ದು ಹೆಂಡತಿಯು ಇತರೆ ಜಾತಿಗೆ ಸೇರಿದ ಪಕ್ಷದಲ್ಲಿ ಹೆಂಡತಿಯ ಜಾತಿಯನ್ನು ಏನು ನಮೂದಿಸಬೇಕು? ಇದಕ್ಕೆ ಸ್ಪಷ್ಟೀಕರಣ, ಅವಕಾಶವಿರುವುದಿಲ್ಲ. ಮುಂದಿನ ಪ್ರಶ್ನೆ, ಮನೆ ಯಜಮಾನಿಯು ಮಹಿಳೆ ಅಥವಾ ವಿಧವೆ ಇದ್ದಲ್ಲಿ ಹೇಗೆ ಎಂಟ್ರಿ ಮಾಡಬೇಕು? ಇದಕ್ಕೆ ಸ್ಪಷ್ಟೀಕರಣ, ಕುಟುಂಬದ ಮುಖ್ಯಸ್ಥೆ ಎಂದು ಪರಿಗಣಿಸಿ ಸಮೀಕ್ಷೆಯನ್ನು ಮುಂದುವರಿಸುವುದು. ಕೈಪಿಡಿ ಭಾಗ 2 ಪುಟದ ಸಂಖ್ಯೆ 16ರಲ್ಲಿ ವಿವರಿಸಿರ್ತಕ್ಕಂಥ ವಿಧಾನವನ್ನು ಅನುಸರಿಸುವುದು. ನೆಕ್ಸ್ಟ್, ಸಮೀಕ್ಷೆಗೆ ಹೋದ ವೇಳೆಯಲ್ಲಿ ರೇಷನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ನೀಡದೇ ಇದ್ದಲ್ಲಿ ಏನು ಮಾಡಬೇಕು? ಇದಕ್ಕೆ ಸ್ಪಷ್ಟೀಕರಣ, ರೇಷನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಅಥವಾ ಜಾತಿ ಪ್ರಮಾಣ ಪತ್ರ ಇವುಗಳಲ್ಲಿ ಯಾವುದಾದರೂ ಒಂದನ್ನು ಒದಗಿಸುವುದು ಕಡ್ಡಾಯ. ಗರಿಷ್ಠ ಇಬ್ಬರು ಸದಸ್ಯರನ್ನು ಹೊಸದಾಗಿ ಸೇರ್ಪಡೆ ಮಾಡಲು ಅವಕಾಶವಿದೆ ಎಂದು ತಿಳಿಸಿದ್ದು, ಆದರೆ ಇನ್ನೂ ಹೆಚ್ಚಿನ ಸಂಖ್ಯೆ ಇದ್ದಲ್ಲಿ ಹೇಗೆ ಮಾಡಬೇಕು? ಇದಕ್ಕೆ ಸ್ಪಷ್ಟೀಕರಣ, 2 ಸದಸ್ಯರಿಗಿಂತ ಹೆಚ್ಚಿನ ಸದಸ್ಯರು ಇದ್ದರೆ ಪರಿಶೀಲಿಸಿ ಸೇರ್ಪಡೆ ಮಾಡಿಕೊಳ್ಳಬಹುದಾಗಿರುತ್ತದೆ. ಮುಂದಿನ ಪ್ರಶ್ನೆ, ಒಂದು ವಾರ್ಡ್ನಲ್ಲಿ ಒಂದು ಪರಿಶಿಷ್ಟ ಜಾತಿಯ ಕುಟುಂಬಗಳೇ ಇಲ್ಲದಿದ್ದಲ್ಲಿ ಆ ವಾರ್ಡಿನಲ್ಲಿ ಸಮೀಕ್ಷೆ ಮಾಡಬೇಕೋ ಹೇಗೆ? ಇದಕ್ಕೆ ಸ್ಪಷ್ಟೀಕರಣ, ಪರಿಶಿಷ್ಟ ಜಾತಿ ಕುಟುಂಬಗಳನ್ನು ಗುರುತಿಸಲು ಸಮೀಕ್ಷಾ ಬ್ಲಾಕ್ನಲ್ಲಿರ್ತಕ್ಕಂಥ ಎಲ್ಲ ಮನೆಗಳಿಗೆ ಭೇಟಿ ನೀಡಬೇಕು. ಸದರಿ ಕುಟುಂಬಗಳು ನಾನ್ SC ಕುಟುಂಬಗಳಾಗಿದ್ದಲ್ಲಿ ಸಮೀಕ್ಷೆ ಮುಂದುವರಿಸತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಕೈಪಿಡಿಯ ಭಾಗ 2 ಪುಟದ ಸಂಖ್ಯೆ 15ರಲ್ಲಿ ವಿವರಿಸುವ ವಿಧಾನವನ್ನು ಅನುಸರಿಸುವುದು. ಅಂತರ್ಜಾತಿ ವಿವಾಹದ ಮನೆಯ ಯಜಮಾನನ ಪತ್ನಿಯು ತನ್ನ ಮಕ್ಕಳಿಗೆ ತನ್ನ ಜಾತಿಯನ್ನೇ ಕಡ್ಡಾಯವಾಗಿ ನಮೂದಿಸಿ ಎಂದು ಹೇಳಿದರೆ ಏನು ಮಾಡಬೇಕು? ಇದಕ್ಕೆ ಸ್ಪಷ್ಟೀಕರಣ, ಮಕ್ಕಳ ಜಾತಿ ತಂದೆಯ ಜಾತಿಯನ್ನು ಅವಲಂಬಿಸಿ ನಿರ್ಧಾರಿತವಾಗುತ್ತದೆ. ಆದ ಕಾರಣ ಪತ್ನಿಯ ಜಾತಿಯ ಆಧಾರದ ಮೇಲೆ ಮಕ್ಕಳ ಜಾತಿಯನ್ನು ಪರಿಗಣಿಸಲು ಅವಕಾಶ ಇರುವುದಿಲ್ಲ. ಮುಂದಿನ ಪ್ರಶ್ನೆ, ದೇವದಾಸಿ ಕುಟುಂಬದ ದೇವದಾಸಿಯರ ಮಕ್ಕಳ ಶಾಲಾ ದಾಖಲಾತಿಗಳ ಜಾತಿ ಕಾಲಂನಲ್ಲಿ ಗೌರವದ ಉದ್ದೇಶದಿಂದ ತಂದೆಯ ಹೆಸರನ್ನು ನಮೂದಿಸದ ಪ್ರಕರಣಗಳಲ್ಲಿ ಗಣತಿಯ ಸಮಯದಲ್ಲಿ ತಂದೆಯ ಹೆಸರನ್ನು ನಮೂದಿಸಬಹುದೇ? ಇದಕ್ಕೆ ಸ್ಪಷ್ಟೀಕರಣ, ಮಾಹಿತಿದಾರರು ಒದಗಿಸಿದ ಮಾಹಿತಿಯ ಪ್ರಕಾರ ನಮೂದಿಸುವುದು. ನೆಕ್ಸ್ಟ್, ಕುಟುಂಬದ ಮುಖ್ಯಸ್ಥ ಗಣತಿಯ ಸಮಯದಲ್ಲಿ ತನ್ನ ಮೊಬೈಲ್ ನಂಬರನ್ನು ಕೊಡಲು ನಿರಾಕರಿಸಿದರೆ ಏನು ಮಾಡುವುದು?
ಇದಕ್ಕೆ ಸ್ಪಷ್ಟೀಕರಣ, ನಂಬರನ್ನು ಒದಗಿಸಲು ಮನವೊಲಿಸುವುದು. ಆದಾಗ್ಯೂ ನಿರಾಕರಿಸಿದರೆ ಕೈಪಿಡಿಯ ಪುಟ ಸಂಖ್ಯೆ 81ರಲ್ಲಿ ನೀಡಿರ್ತಕ್ಕಂತಹ ಒಪ್ಪಿಗೆ ಪತ್ರದ ಮೇಲೆ ಸಹಿ ಪಡೆದು ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡುವುದು. ನೆಕ್ಸ್ಟ್, ಗಣತಿಯ ಸಮಯದಲ್ಲಿ ಕುಟುಂಬದ ಮುಖ್ಯಸ್ಥರು ಮತ್ತು ಸದಸ್ಯರ ಹತ್ತಿರ ಯಾವುದೇ ತರಹದ ಮೊಬೈಲ್ ಇಲ್ಲದಿದ್ದರೆ ಏನು ಮಾಡುವುದು? ಇದಕ್ಕೆ ಸ್ಪಷ್ಟೀಕರಣ, ಸದರಿ ಕುಟುಂಬದವರ ಪರಿಚಯಸ್ಥರ ಮೊಬೈಲ್ ಸಂಖ್ಯೆಯನ್ನು ಪಡೆದು ನಮೂದಿಸುವುದು. ನೆಕ್ಸ್ಟ್, ಗಣತಿಯ ಸಮಯದಲ್ಲಿ ಕೆಲವು ಪ್ರದೇಶಗಳಲ್ಲಿ ಮೊಬೈಲ್ ನೆಟ್ವರ್ಕ್ ಬರದಿದ್ದರೆ ಸರ್ವೆ ಮಾಡಲು ತೊಂದರೆಯಾಗುವುದರಿಂದ ಪರ್ಯಾಯವಾಗಿ ಏನು ಮಾಡುವುದು? ಇದಕ್ಕೆ ಸ್ಪಷ್ಟೀಕರಣ, ನೆಟ್ವರ್ಕ್ ಇಲ್ಲದಿದ್ದರೂ ಸಮೀಕ್ಷೆಯನ್ನು ಮಾಡಿ ದಾಖಲಿಸಲು ಆ್ಯಪ್ನಲ್ಲಿ ಸಾಧ್ಯವಾಗುತ್ತದೆ. ನೆಟ್ವರ್ಕ್ ಸಂಪರ್ಕ ಬಂದೊಡನೆ ಆ ಮಾಹಿತಿ ತಾನಾಗಿ ಅಪ್ಲೋಡ್ ಆಗುತ್ತದೆ. ನೆಕ್ಸ್ಟ್, ಗಣತಿಯ ಸಮಯದಲ್ಲಿ ಮಾಹಿತಿಯನ್ನು ನಮೂದಿಸಿ ಸಬ್ಮಿಟ್ ಮಾಡಿದ ನಂತರ ಕುಟುಂಬದ ಮುಖ್ಯಸ್ಥರು ಮಾಹಿತಿಯನ್ನು ಬದಲಾಯಿಸಲು ಕೋರಿದರೆ ಅಥವಾ ಕಣ್ತಪ್ಪಿನಿಂದಾಗಿ ತಪ್ಪಾದ ಮಾಹಿತಿಯನ್ನು ನಮೂದಿಸಿ ಸಬ್ಮಿಟ್ ಮಾಡಿದ ನಂತರ ಎಡಿಟ್ ಮಾಡಲು ಅವಕಾಶ ಇದೆಯೇ? ಇದಕ್ಕೆ ಸ್ಪಷ್ಟೀಕರಣ, ಸಬ್ಮಿಟ್ ಮಾಡುವ ಪೂರ್ವದಲ್ಲಿ ತಿದ್ದುಪಡಿ ಮಾಡಬಹುದು. ಸಬ್ಮಿಟ್ ಆದ ನಂತರ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ನೆಕ್ಸ್ಟ್, ಗಣತಿಯ ಸಮಯದಲ್ಲಿ ಮೊಬೈಲ್ ಆ್ಯಪ್ನಲ್ಲಿ ಏಜ್ ಎಡಿಟ್ ಮಾಡಬಹುದಾ ಅಥವಾ BPL APLನಲ್ಲಿ ಇದ್ದಂತೆ ಏಜ್ ಇರಬೇಕಾ? ಇದಕ್ಕೆ ಸ್ಪಷ್ಟೀಕರಣ ಇಲ್ಲ. ನೆಕ್ಸ್ಟ್, BPL ಅಥವಾ APL ಉಪಯೋಗಿಸಿ ಗಣತಿ ಕಾರ್ಯ ಮಾಡಿದಲ್ಲಿ ಗಣತಿ ಕಾರ್ಯವು ಸುಲಭವಾಗುತ್ತದೆಯೇ? ಇದಕ್ಕೆ ಸ್ಪಷ್ಟೀಕರಣ ಹೌದು. ಜಿಲ್ಲೆಯ ಹೊರಗಿರುವ ಮತದಾರರ ಸಮೀಕ್ಷೆ ಹೇಗೆ? ಇದಕ್ಕೆ ಸ್ಪಷ್ಟೀಕರಣ, ಜಿಲ್ಲೆಯ ಹೊರಗಿರುವ ಕುಟುಂಬಗಳ ಸಮೀಕ್ಷೆಯನ್ನು ಆಯಾ ಜಿಲ್ಲೆಗಳಲ್ಲಿ ಮಾಹಿತಿ ಒದಗಿಸಲು ಅವಕಾಶ ಇರುತ್ತದೆ. ಮುಂದಿನ ಪ್ರಶ್ನೆ, ಪರಿಶಿಷ್ಟ ಜಾತಿಯ ಹೆಣ್ಣುಮಗಳು ಇತ್ತೀಚೆಗೆ ಮದುವೆಯಾಗಿ ಗಂಡನ ಮನೆಗೆ ಬಂದ ಸಂದರ್ಭದಲ್ಲಿ ತವರು ಮನೆ ಅಥವಾ ಗಂಡನ ಮನೆ ಯಾವುದನ್ನು ಪರಿಗಣಿಸುವುದು? ಇದಕ್ಕೆ ಸ್ಪಷ್ಟೀಕರಣ, ಗಂಡನ ಮನೆಯಲ್ಲಿ ನಡೆಯುವ ಸಮೀಕ್ಷೆಯಲ್ಲಿ ಮಾಹಿತಿಯನ್ನು ಒದಗಿಸುವುದು. ನೆಕ್ಸ್ಟ್, ಒಂದು ಕುಟುಂಬದ ಸದಸ್ಯರು ಒಂದೇ ಪಡಿತರ ಚೀಟಿ ಹೊಂದಿದ್ದು ಸದರಿ ಕುಟುಂಬದ ಸದಸ್ಯರು ಬೇರೆ ಬೇರೆ ಕಡೆ ವಾಸವಿದ್ದಲ್ಲಿ ಯಾವ ಕ್ರಮ ಕೈಗೊಳ್ಳಬೇಕು? ಇದಕ್ಕೆ ಸ್ಪಷ್ಟೀಕರಣ, ಕುಟುಂಬ ಒಂದೇ ಆಗಿದ್ದಲ್ಲಿ ಪಡಿತರ ಚೀಟಿಯನ್ನು ಆಧರಿಸಿ ಒಂದೇ ಕಡೆ ಮಾಹಿತಿಯನ್ನು ನಮೂದಿಸುವುದು. ನೆಕ್ಸ್ಟ್, ಗಣತಿದಾರರು ಗಣತಿ ಮಾಡಬೇಕಾದರೆ ಮಾಹಿತಿದಾರರ ಜಾತಿಯ ಬಗ್ಗೆ ದಾಖಲಾತಿ ಕೇಳಬೇಕೇ? ಇದಕ್ಕೆ ಸ್ಪಷ್ಟೀಕರಣ, ಸಮೀಕ್ಷಾದಾರರು ಮಾಹಿತಿದಾರರಿಂದ ಮಾಹಿತಿ ಪಡೆಯುವಾಗ ಜಾತಿಯ ಬಗ್ಗೆ ದಾಖಲಾತಿ ಪತ್ರವನ್ನು ಪಡೆಯುವುದು. ದಾಖಲಾತಿ ಪತ್ರವನ್ನು ಕಡ್ಡಾಯವಾಗಿ ಪಡೆಯುವ ಅಗತ್ಯ ಇರುವುದಿಲ್ಲ. ನೆಕ್ಸ್ಟ್, ಸಮೀಕ್ಷೆ ಮುಗಿದ ಮೇಲೆ ಮಾಹಿತಿದಾರರ ಮೊಬೈಲ್ ನಂಬರ್ಗೆ OTP ಬರ್ತದೆ, ಅದನ್ನು ಹಾಕಿ ಸಬ್ಮಿಟ್ ಮಾಡಬೇಕೇ ಅಥವಾ ಒಪ್ಪಿಗೆ ಪತ್ರಕ್ಕೆ ಸಹಿ ಹಾಕಿಸಿ ಅಪ್ಲೋಡ್ ಮಾಡಬೇಕೇ ಅಥವಾ ಎರಡನ್ನೂ ಮಾಡಬೇಕೇ? ಇದಕ್ಕೆ ಸ್ಪಷ್ಟೀಕರಣ, ಎರಡರಲ್ಲಿ ಒಂದನ್ನು ಮಾಡಬೇಕು. ಅಂದರೆ ಸಮೀಕ್ಷೆ ಮುಗಿದ ಮೇಲೆ ಮಾಹಿತಿದಾರರ ಮೊಬೈಲ್ ನಂಬರ್ಗೆ OTPಯನ್ನು ಕಳಿಸಿ ಅಪ್ಲೋಡ್ ಸಬ್ಮಿಟ್ ಕೊಡಬೇಕು, ಇಲ್ಲ ಅಂದರೆ ಒಪ್ಪಿಗೆ ಪತ್ರಕ್ಕೆ ಸೈನ್ ಹಾಕಿಸಿ ಅಪ್ಲೋಡ್ ಮಾಡಬೇಕು. ಈ ಎರಡರಲ್ಲಿ ಒಂದನ್ನು ಮಾಡಬೇಕು. ನೆಕ್ಸ್ಟ್, ಒಂದು ಕುಟುಂಬದಲ್ಲಿ 10 ಜನ ಇದ್ದು 9 ಜನ SC ಎಂದಿದ್ದು ಒಬ್ಬ ಮಾತ್ರ ಗೊತ್ತಿಲ್ಲ ಎಂದರೆ don't know ಆಯ್ಕೆ ಮಾಡಬಹುದೇ? ಇದಕ್ಕೆ ಸ್ಪಷ್ಟೀಕರಣ ಹೌದು.
ಆಫ್ಲೈನ್ ಮೋಡ್ನಲ್ಲಿ OTP ಬರುತ್ತದೆ? ಇದಕ್ಕೆ ಉತ್ತರ ಇಲ್ಲ. ಗಳಲ್ಲಿ ಡೌನ್ಲೋಡ್ ಆಗುತ್ತಿಲ್ಲ. ಇದಕ್ಕೆ ಸ್ಪಷ್ಟೀಕರಣ, ಆಯಾ ಜಿಲ್ಲೆಯ ತಾಂತ್ರಿಕ ಸಿಬ್ಬಂದಿಯವರನ್ನು ಸಂಪರ್ಕಿಸುವುದು. ಮುಂದಿನ ಪ್ರಶ್ನೆ, ಕುಟುಂಬದಲ್ಲಿ ಯಾರಾದರೂ ವಿಕಲಚೇತನರಿದ್ದಲ್ಲಿ ಅವರನ್ನು ಸೇರ್ಪಡೆಗೊಳಿಸಲು ಅವಕಾಶ ಇದೆಯೇ? ಸ್ಪಷ್ಟೀಕರಣ, ಅವಕಾಶ ಇದೆ. ಜನ್ಮ ದಿನಾಂಕವನ್ನು ಸಡಿಲಗೊಳಿಸಲು ವಯಸ್ಸನ್ನು ನಮೂದಿಸಲು ಅವಕಾಶ ಕಲ್ಪಿಸುವುದು. ಇದಕ್ಕೆ ಸ್ಪಷ್ಟೀಕರಣ, ಸನ್ನಿವೇಶ ಉದ್ಭವಿಸುವುದಿಲ್ಲ. ನೆಕ್ಸ್ಟ್, ಸಮೀಕ್ಷೆ ಅರ್ಜಿಯನ್ನು ಭರ್ತಿ ಮಾಡಿದ ನಂತರ ಡಿಲೀಟ್ ಆಪ್ಷನ್ ನೀಡಿ ಅರ್ಜಿಯನ್ನು ತುಂಬಲು ಅವಕಾಶ ಕಲ್ಪಿಸಿ ಸಮೀಕ್ಷೆ ನಡೆಸಿರುವ ಕುಟುಂಬದ ಯಜಮಾನರಿಗೆ ಸಂದೇಶ ಅಥವಾ ಭರ್ತಿ ಮಾಡಿರುವ ಅರ್ಜಿಯನ್ನು ಡೌನ್ಲೋಡ್ ಮಾಡಿ ಪ್ರಿಂಟ್ ತೆಗೆದುಕೊಳ್ಳಲು ಅವಕಾಶ ಕಲ್ಪಿಸುವುದು. ಇದಕ್ಕೆ ಸಂಬಂಧಿಸಿದಂತೆ ಸ್ಪಷ್ಟೀಕರಣ, ಸಬ್ಮಿಟ್ ಮಾಡೋ ಪೂರ್ವದಲ್ಲಿ ತಿದ್ದುಪಡಿ ಮಾಡಬಹುದು. ಸಬ್ಮಿಟ್ ಆದ ನಂತರ ಡಿಲೀಟ್ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಪ್ರಿಂಟ್ ನೀಡಲು ಅವಕಾಶ ಇಲ್ಲ. ನೆಕ್ಸ್ಟ್, ID ಕಾರ್ಡನ್ನು ನೀಡುವುದು. ಇದಕ್ಕೆ ಸ್ಪಷ್ಟೀಕರಣ ಒದಗಿಸಲಾಗುವುದು. ನೆಕ್ಸ್ಟ್, ಜಾತಿ ಸಮೀಕ್ಷೆ ಪುಸ್ತಕದಲ್ಲಿ ನಮೂದಿಸಿರುವ ಜಾತಿ ಪಟ್ಟಿಯಲ್ಲಿ SC code ಸಂಕೇತ 015ರಲ್ಲಿ ಬಲಗೈ ಎಂಬುದಾಗಿ ನಮೂದಾಗಿದೆ, ಎಡಗೈ ಎಂಬುದಾಗಿ ನಮೂದು ಮಾಡದೇ ಇರುವುದು. ಇದಕ್ಕೆ ಸ್ಪಷ್ಟೀಕರಣ, ಕೇಂದ್ರ ಸರ್ಕಾರವು ಅಧಿಸೂಚಿಸಿರುವ ಪಟ್ಟಿಯಲ್ಲಿ ಇರುವ ಜಾತಿಗಳನ್ನು ಮಾತ್ರ ನಮೂದಿಸಲು ಅವಕಾಶ ಇದೆ. ನೆಕ್ಸ್ಟ್, ಒಂದು ಮನೆಯ ವಿವರಗಳು ಪೂರ್ತಿ ಮಾಡಿರುತ್ತೇವೆ, ಸಬ್ಮಿಟ್ ಕೊಟ್ಟಿರುತ್ತೇವೆ, ಆದರೆ ಸಬ್ಮಿಟ್ ಆಗಿರುವುದಿಲ್ಲ. ಆಗ ಮುಂದಿನ ಕುಟುಂಬಕ್ಕೆ ಸಮೀಕ್ಷೆಗೆ ಹೋಗಬಹುದೇ? ಸ್ಪಷ್ಟೀಕರಣ, ಸಬ್ಮಿಟ್ ಆದ ನಂತರವೇ ಮುಂದಿನ ಕುಟುಂಬದ ಸರ್ವೆ ಮಾಡಲು ಅವಕಾಶ ಇರುತ್ತದೆ. ನೆಕ್ಸ್ಟ್, ಜಿಲ್ಲೆ, ತಾಲೂಕು, ಗ್ರಾಮಗಳ ಕೋಡ್ ಬೇಕಾಗಿದೆ. ಸ್ಪಷ್ಟೀಕರಣ ಆ್ಯಪ್ನಲ್ಲಿ ಒದಗಿಸಿದೆ, ಡ್ರಾಪ್ ಡೌನ್ನಲ್ಲಿ ಇರುತ್ತವೆ. ನೆಕ್ಸ್ಟ್, ಕುಟುಂಬದಲ್ಲಿನ ಮಗಳು ವಿವಾಹಿತೆಯಾಗಿದ್ದಲ್ಲಿ ಅವರನ್ನು ಡಿಲೀಟ್ ಮಾಡಲು ಅವಕಾಶ ಇದೆಯೇ? ಸ್ಪಷ್ಟೀಕರಣ ಇದೆ. ಒಂದು ಗ್ರಾಮದಲ್ಲಿ ಎರಡು ಬ್ಲಾಕ್ಗಳು ಇರತಕ್ಕಂಥ ಸಂದರ್ಭದಲ್ಲಿ ಎರಡನೇ ಬ್ಲಾಕ್ನಲ್ಲಿ 100% ನಾನ್ SC ಕುಟುಂಬಗಳಿದ್ದಲ್ಲಿ ಎರಡನೇ ಬೂತ್ನ ಗಣತಿದಾರರ ಕೆಲಸ ಜಾಸ್ತಿ ಇರುವುದರಿಂದ ಒಂದನೇ ಬ್ಲಾಕ್ನವರು ಎರಡನೇ ಬ್ಲಾಕ್ನವರಿಗೆ ಕೆಲವು ಮನೆಗಳ ಸಮೀಕ್ಷೆಯನ್ನು ಕೈಗೊಳ್ಳಬಹುದೇ? ಇದಕ್ಕೆ ಸ್ಪಷ್ಟೀಕರಣ, ಸಂಬಂಧಿಸಿದ ಅಧಿಕಾರಿಗಳು ವಹಿಸಿಕೊಟ್ಟ ಕಾರ್ಯಕ್ಷೇತ್ರದಲ್ಲಿ ಮಾತ್ರ ಸಮೀಕ್ಷೆಯನ್ನು ನಿರ್ವಹಿಸುವುದು. ನೆಕ್ಸ್ಟ್, ಸಮೀಕ್ಷೆ ವೇಳೆ ಬೋಯಿ ಆಗಿದ್ದರೂ ಬೋವಿ ಎಂದು ಹಾಗೂ ಕೀಳಿ ಖ್ಯಾತರಾಗಿದ್ದರೂ ಸಿಳ್ಳೆ ಖ್ಯಾತರ್ ಎಂದು ನಮೂದಿಸಲು ತಿಳಿಸಿ ಮುಂದೆ ಇದನ್ನೇ ಆಧಾರವಾಗಿಟ್ಟುಕೊಂಡು ಜಾತಿ ಪ್ರಮಾಣ ಪತ್ರ ನೀಡಲು ಒತ್ತಾಯಿಸುವ ಸಂಭವವಿದ್ದು ಈ ಬಗ್ಗೆ ತಿಳಿಸುವುದು. ಇದಕ್ಕೆ ಸ್ಪಷ್ಟೀಕರಣ, ಚರ್ಚೆಗೆ ಆಸ್ಪದ ಇಲ್ಲ. ನೆಕ್ಸ್ಟ್, ವೋಟರ್ ಲಿಸ್ಟ್ನಲ್ಲಿ ಸದಸ್ಯರ ಸಂಖ್ಯೆಗೂ ರೇಷನ್ ಕಾರ್ಡ್ನಲ್ಲಿರ್ತಕ್ಕಂಥ ಸದಸ್ಯರ ಸಂಖ್ಯೆಗೂ ವ್ಯತ್ಯಾಸ ಕಂಡು ಬಂದಲ್ಲಿ ಯಾವ ರೀತಿ ನಮೂದಿಸುವುದು? ಇದಕ್ಕೆ ಸ್ಪಷ್ಟೀಕರಣ, ಪಡಿತರ ಚೀಟಿಯನ್ನು ಪರಿಗಣಿಸಿ ಸಮೀಕ್ಷಾ ಕಾರ್ಯ ಕೈಗೊಳ್ಳುವುದು. ನೆಕ್ಸ್ಟ್, ಮನೆ ಮನೆ ಸಮೀಕ್ಷೆ ಕಾರ್ಯವನ್ನು ಕೈಗೊಂಡ ನಂತರದಲ್ಲಿ ಗಣತಿ ಆಗಿರುವ ಬಗ್ಗೆ ಮನೆಯ ಗುರುತು ಮಾಡುವ ಕುರಿತು. ಇದಕ್ಕೆ ಸ್ಪಷ್ಟೀಕರಣ, ಅಗತ್ಯ ಇಲ್ಲ. ನೆಕ್ಸ್ಟ್, ನಿಮ್ಮ ಕುಟುಂಬವು ಯಾವುದಾದರೂ ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದೆಯೇ ಎಂಬ ಪ್ರಶ್ನೆಗೆ ಉತ್ತರವನ್ನು 3-4 ಅಂಶಗಳ ಮೇಲೆ ಟಿಕ್ ಮಾಡಬಹುದೇ? ಇದಕ್ಕೆ ಸ್ಪಷ್ಟೀಕರಣ, ಬಹು ಆಯ್ಕೆಗೆ ಆ್ಯಪ್ನಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ನೆಕ್ಸ್ಟ್, ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ಹೊಂದದೇ ಇರುವ ಕೆಲವು ವಿವಾದಿತ ಜಾತಿಗಳ ಸರ್ವೆ ಮಾಡುವಾಗ ಮಾಹಿತಿದಾರರು ಪರಿಶಿಷ್ಟ ಜಾತಿ ಎಂದು ಹೇಳುವ ಜಾತಿಯೇ ಅಂತಿಮವೇ? ಇದಕ್ಕೆ ಸ್ಪಷ್ಟೀಕರಣ, 101 ಜಾತಿಗಳ ಪಟ್ಟಿಯನ್ನು ನೀಡಲಾಗಿದೆ. ಮಾಹಿತಿದಾರರು ಪಟ್ಟಿಯಲ್ಲಿರುವ ಜಾತಿಯನ್ನು ತಿಳಿಸಿದಲ್ಲಿ ಮಾತ್ರ ನಮೂದಿಸಬೇಕು. ನೆಕ್ಸ್ಟ್, ಕುಟುಂಬದಲ್ಲಿ 18 ವರ್ಷ ಮೇಲ್ಪಟ್ಟವರು ಯಾರು ಇರದೇ ಇದ್ದ ಸಂದರ್ಭದಲ್ಲಿ ಆಗ ಮಾಹಿತಿಯನ್ನು ಯಾರಿಂದ ಪಡೆಯಬೇಕು? ಇದಕ್ಕೆ ಸ್ಪಷ್ಟೀಕರಣ, 18 ವರ್ಷ ಮೇಲ್ಪಟ್ಟವರು ಯಾರಿಲ್ಲದಿದ್ದರೆ ಅವರಲ್ಲಿ ಹಿರಿಯರಾದ ಸದಸ್ಯರಿಂದ ಮಾಹಿತಿಯನ್ನು ಪಡೆಯಬಹುದು. ಆದರೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ಜಾತಿಯ ಪ್ರಮಾಣ ಪತ್ರ ಯಾವುದಾದರೂ ಒಂದು ದಾಖಲಾತಿಯನ್ನು ಒದಗಿಸತಕ್ಕಂಥದ್ದು ಕಡ್ಡಾಯ. ನೆಕ್ಸ್ಟ್, 2-3 ಬಾರಿ ಮನೆ ಮನೆ ಸರ್ವೆ ಮಾಡಲು ಹೋದಾಗಲೂ ಕೂಡ ಸ್ಥಳೀಯವಾಗಿ ಲಭ್ಯವಿಲ್ಲದಿದ್ದ ಕುಟುಂಬಗಳ ಗಣತಿಯನ್ನು ಹೇಗೆ ಮಾಡಬೇಕು? ಇದಕ್ಕೆ ಸ್ಪಷ್ಟೀಕರಣ, ದಿನಾಂಕ 19 ಮೇ 2025ರಿಂದ 21 ಮೇ 2025ರವರೆಗೆ ನಡೀತಕ್ಕಂತಹ ವಿಶೇಷ ಶಿಬಿರಗಳಲ್ಲಿ ಮಾಹಿತಿಯನ್ನು ನೀಡಲು ಅವಕಾಶ ಇದೆ. ನೆಕ್ಸ್ಟ್, ಮೊಬೈಲ್ ಆ್ಯಪ್ನಲ್ಲಿ ವಿಲೇಜ್ ಕೋಡ್, ವಾರ್ಡ್ ನಂಬರ್ ಕೇಳುತ್ತಿದ್ದು ನಮೂದು ಮಾಡಬೇಕಾಗಿರುತ್ತದೆ. ಸ್ಪಷ್ಟೀಕರಣ ಡ್ರಾಪ್ ಡೌನ್ನಲ್ಲಿ ಲಭ್ಯವಿದೆ. ಕುಟುಂಬದಲ್ಲಿ ತಂದೆ ನಿಧನ ಹೊಂದಿದ್ದು ತಾಯಿ ಮತ್ತು ಮಗ ಮಾತ್ರ ಇದ್ದಲ್ಲಿ ಕುಟುಂಬದ ಮುಖ್ಯಸ್ಥರಾಗಿ ತಾಯಿಯನ್ನು ಪರಿಗಣಿಸಬಹುದೇ? ಸ್ಪಷ್ಟೀಕರಣ ಹೌದು. ಕುಟುಂಬದಲ್ಲಿ ಮತದಾರರ ಪಟ್ಟಿಯಲ್ಲಿ ಇಲ್ಲದಂತಹ ಕುಟುಂಬದ ಸದಸ್ಯರನ್ನು ಹೇಗೆ ಗಣನೆಗೆ ತೆಗೆದುಕೊಳ್ಳಬೇಕು? ಸ್ಪಷ್ಟೀಕರಣ, ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಆಧಾರದ ಮೇಲೆ. ನೆಕ್ಸ್ಟ್, ಪಡಿತರ ಚೀಟಿ ಇಲ್ಲದೆ ಹೋದ ಸಮಯದಲ್ಲಿ ಆಧಾರ್ ಸಂಖ್ಯೆ ನಮೂದು ಮಾಡಿದ್ದರೂ ವಿವರಗಳು ಕಾಣಿಸುತ್ತಿಲ್ಲ. ಈ ಸಂಬಂಧ ಹೇಗೆ ಮುಂದುವರಿಯಬೇಕು ಎಂದು ತಿಳಿಸಬೇಕಾಗಿದೆ. ಇದಕ್ಕೆ ಸ್ಪಷ್ಟೀಕರಣ, ಆಧಾರ್ ಸಂಖ್ಯೆ ನಮೂದಿಸಿದ ಸಂದರ್ಭದಲ್ಲಿ ಕುಟುಂಬದ ಎಲ್ಲ ಸದಸ್ಯರ ಹೆಸರುಗಳನ್ನು ನಮೂದಿಸುವುದು. ನೆಕ್ಸ್ಟ್, ಶೈಕ್ಷಣಿಕ ಸಂಸ್ಥೆಗಳ ಪಟ್ಟಿಯಲ್ಲಿ ಅನುದಾನಿತ ಶಾಲಾ ವಿವರಗಳು ಇರುವುದಿಲ್ಲ. ಸ್ಪಷ್ಟೀಕರಣ, ಅನುದಾನಿತ ಶಾಲೆಗಳನ್ನು ಖಾಸಗಿ ಶಾಲೆ ಎಂದು ಪರಿಗಣಿಸುವುದು. ನೆಕ್ಸ್ಟ್, ಮಕ್ಕಳ ಬ್ಯಾಂಕ್ ಖಾತೆ ವಿವರ ಸೇರಿಸಲು ಆಯ್ಕೆ ನೀಡಿರುವುದಿಲ್ಲ. ಸ್ಪಷ್ಟೀಕರಣ ಹೌದು. ಸಂಜೆ 6:30ರ ನಂತರ ಗಣತಿ ಕಾರ್ಯ ಮಾಡಬಹುದೇ? ಸ್ಪಷ್ಟೀಕರಣ ಇಲ್ಲ. ಮೇಲ್ವಿಚಾರಕರು ಗಣತಿದಾರರ 100% ಸರ್ವೆಯನ್ನು ಕ್ರಾಸ್ ಚೆಕ್ ಮಾಡಲು ಅವಕಾಶ ಇದೆಯೇ? ಸ್ಪಷ್ಟೀಕರಣ, ಕೈಪಿಡಿಯ ಪುಟ ಸಂಖ್ಯೆ 8 ಮತ್ತು 9ರಲ್ಲಿರ್ತಕ್ಕಂತಹ ಪ್ಯಾರಾ ಸಂಖ್ಯೆ 1.11, 1.11ರಲ್ಲಿ ವಿವರಿಸಿದ ಪ್ರಕಾರ ಮೇಲ್ವಿಚಾರಣೆಯನ್ನು ಕೈಗೊಳ್ಳುವುದು. ನೆಕ್ಸ್ಟ್, ಜಮೀನು ಹೊಂದಿರುವ ವಿವರಗಳ ಭಾಗ ಸಾಕಷ್ಟು ಮಾಹಿತಿಯಿಂದ ಕೂಡಿದೆ, ಅದನ್ನು ಸರಳೀಕರಿಸಬಹುದೇ? ಸ್ಪಷ್ಟೀಕರಣ, ಸರಳೀಕರಿಸಿದ ಮಾಹಿತಿಯನ್ನೇ ಪಡೆಯಲಾಗುತ್ತಿದೆ. ನೆಕ್ಸ್ಟ್, 100 ಪರಿಶಿಷ್ಟ ಜಾತಿ ಮನೆಗಳಿಗಿಂತ ಹೆಚ್ಚಿನ ಮನೆಗಳಿದ್ದಲ್ಲಿ ಹೆಚ್ಚಿನ ಸಮೀಕ್ಷೆದಾರರನ್ನು ನೇಮಿಸಿಕೊಳ್ಳಬಹುದೇ? ಸ್ಪಷ್ಟೀಕರಣ ಇಲ್ಲ. ಮುಂದಿನ ಪ್ರಶ್ನೆ, ಸಮೀಕ್ಷಾದಾರರಿಗೆ, ಮೇಲ್ವಿಚಾರಕರಿಗೆ, ತಾಲೂಕು ಮಟ್ಟದ ಮಾಸ್ಟರ್ ಟ್ರೈನರ್ಗಳಿಗೆ ಮತ್ತು ಜಿಲ್ಲಾ ಮಟ್ಟದ ಮಾಸ್ಟರ್ ಟ್ರೈನರ್ಗಳಿಗೆ ಸಮೀಕ್ಷಾ ಕಾರ್ಯ ಕೈಗೊಳ್ಳಲು ಗೌರವಧನದ ಪಾವತಿಯ ಬಗ್ಗೆ. ಇದಕ್ಕೆ ಸ್ಪಷ್ಟೀಕರಣ, ಸರ್ಕಾರದ ಮಟ್ಟದಲ್ಲಿ ಇದನ್ನು ತೀರ್ಮಾನಿಸಲಾಗ್ತದೆ. ನೆಕ್ಸ್ಟ್, ಒಂದು ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ರೇಷನ್ ಕಾರ್ಡ್ ಹೊಂದಿದ್ದಲ್ಲಿ ಅಂತಹ ಕುಟುಂಬದ ಸದಸ್ಯರುಗಳನ್ನು ಸಮೀಕ್ಷೆ ಹೇಗೆ ಮಾಡಬೇಕು? ಇದಕ್ಕೆ ಸ್ಪಷ್ಟೀಕರಣ, ಪಡಿತರ ಚೀಟಿವಾರು ಪ್ರತ್ಯೇಕ ಕುಟುಂಬಗಳೆಂದು ಪರಿಗಣಿಸಿ ಸಮೀಕ್ಷೆಯನ್ನು ಮಾಡಬೇಕು. ನೆಕ್ಸ್ಟ್, ಒಂದು ಕುಟುಂಬದ ಸದಸ್ಯರ ಹೆಸರು ಚುನಾವಣಾ ಪಟ್ಟಿಯಲ್ಲಿ ಬೇರೆ ಕುಟುಂಬದ ಸದಸ್ಯರ ಪಟ್ಟಿಯಲ್ಲಿ ಸೇರ್ಪಡೆಗೊಂಡಿದ್ದಲ್ಲಿ ಯಾವ ರೀತಿಯಲ್ಲಿ ಪರಿಗಣಿಸಬೇಕು? ಇದಕ್ಕೆ ಸ್ಪಷ್ಟೀಕರಣ, ಮತದಾರರ ಪಟ್ಟಿಯನ್ನು ಮನೆ ಗುರುತಿಸುವುದಕ್ಕೆ ಮಾತ್ರ ಸೀಮಿತವಾಗಿದೆ. ನೆಕ್ಸ್ಟ್, ಲೈನ್ ಮನೆಗಳಲ್ಲಿ ವಾಸವಿರುವ ಇತರೆ ರಾಜ್ಯದ ಪರಿಶಿಷ್ಟ ಜಾತಿ ಕುಟುಂಬಗಳನ್ನು ನಮ್ಮ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಎಂದು ಪರಿಗಣಿಸಬಹುದೇ? ಇದಕ್ಕೆ ಸ್ಪಷ್ಟೀಕರಣ ಇಲ್ಲ. ಕರ್ನಾಟಕ ರಾಜ್ಯದ ವಿಳಾಸ ಹೊಂದಿರುವ ಕುಟುಂಬಗಳನ್ನು ಮಾತ್ರ ಪರಿಗಣಿಸಬೇಕು. ನೆಕ್ಸ್ಟ್, ಪರಿಶಿಷ್ಟ ಜಾತಿಯಲ್ಲಿ ಒಳಜಾತಿ ಗೊತ್ತಿಲ್ಲ ಎಂಬುದಾಗಿ ತಿಳಿಸಿದರೆ ಯಾವ ರೀತಿ ಆ್ಯಪ್ನಲ್ಲಿ ನಮೂದಿಸಬೇಕು? ಸ್ಪಷ್ಟೀಕರಣ, ಪಟ್ಟಿಯಲ್ಲಿರ್ತಕ್ಕಂಥ 101 ಜಾತಿಗಳಲ್ಲಿ ಒಂದನ್ನು ನಮೂದಿಸುವುದು ಕಡ್ಡಾಯ. Next, demo mobile app update ಆಗಬೇಕು. ಸ್ಪಷ್ಟೀಕರಣ, ಅಪ್ಡೇಟ್ ಮಾಡಲಾಗಿದೆ. ನೆಕ್ಸ್ಟ್, ಅಂತರ್ಜಾತಿ ಆಗಿದ್ದಲ್ಲಿ ಜಾತಿ ಹೆಸರು ಹೆಂಡತಿ ಅಥವಾ ಗಂಡ ಜಾತಿ ಹೆಸರು ತೋರುತ್ತಿಲ್ಲ. ಸ್ಪಷ್ಟೀಕರಣ, ಅಂತರ್ಜಾತಿ ವಿವಾಹ ಎಂದು ಹೇಳಿದ ಸಂದರ್ಭಗಳಲ್ಲಿ ದಂಪತಿಗಳೀರ್ವರ ಜಾತಿಗಳನ್ನು ಪ್ರತ್ಯೇಕವಾಗಿ ನಮೂದಿಸುವ ಅವಶ್ಯಕತೆ ಇಲ್ಲ. ನೆಕ್ಸ್ಟ್, ಪಡಿತರ ಚೀಟಿ ಇಲ್ಲದೆ ಹೋದ ಸಮಯದಲ್ಲಿ ಆಧಾರ್ ಸಂಖ್ಯೆ ನಮೂದು ಮಾಡಿದರೂ ವಿವರ ಕಾಣಿಸುತ್ತಿಲ್ಲ. ಸ್ಪಷ್ಟೀಕರಣ, ಹೌದು, ಮಾಹಿತಿಯನ್ನು ಅವರಿಂದ ಪಡೆದು ಭರ್ತಿ ಮಾಡಬೇಕು. ನೆಕ್ಸ್ಟ್, ಆಫ್ಲೈನ್ನಲ್ಲಿ 42 ಪ್ರಶ್ನಾವಳಿಗಳು ಓಪನ್ ಆಗುವ ವ್ಯವಸ್ಥೆ ಕಲ್ಪಿಸುವುದು. ಸ್ಪಷ್ಟೀಕರಣ ಕಲ್ಪಿಸಲಾಗಿದೆ. ನೆಕ್ಸ್ಟ್, ಶಾಲಾ ವಿಧ ಆಯ್ಕೆ ಮಾಡುವಲ್ಲಿ ಕನಿಷ್ಠ ಮೂರು ವಿಧಗಳನ್ನು ನಮೂದಿಸಲು ಅವಕಾಶ ನೀಡುವುದು. ಸ್ಪಷ್ಟೀಕರಣ, ಹೌದು, ಕೈಪಿಡಿಯ ಪುಟ ಸಂಖ್ಯೆ 25ರಲ್ಲಿ ವಿವರಗಳನ್ನು ನೀಡಲಾಗಿದೆ. ನೆಕ್ಸ್ಟ್, ಒಂದಕ್ಕಿಂತ ಹೆಚ್ಚು ಕಾರಣಕ್ಕಾಗಿ ಸಾಲ ಪಡೆದಿದ್ದರೆ ಹೇಗೆ ನಮೂದಿಸಬೇಕು? ಸ್ಪಷ್ಟೀಕರಣ, ಬಹು ಆಯ್ಕೆಗೆ ಆ್ಯಪ್ನಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ನೆಕ್ಸ್ಟ್, 17ರಿಂದ 40 ವರ್ಷದವರು ಶಿಕ್ಷಣ ಮುಂದುವರಿಸದಿರಲು ಕಾರಣ ನಮೂದಿಸಲು ಕನಿಷ್ಠ ಯಾವ ಹಂತದ ಡಿಸ್ಕಂಟಿನ್ಯೂಡ್ ಎಂದು ಪರಿಗಣಿಸಬೇಕು ಎಂಬುದರ ಬಗ್ಗೆ ಸ್ಪಷ್ಟ ವಿವರಣೆ ಇರುವುದಿಲ್ಲ. ಇದಕ್ಕೆ ಸ್ಪಷ್ಟೀಕರಣ, 17 ವರ್ಷ ಪೂರ್ತಿಯಾದ ನಂತರ ಶಾಲೆಯನ್ನು ಬಿಟ್ಟರೆ ಅದಕ್ಕೆ ಕಾರಣವನ್ನು ಸೂಚಿಸುವುದು. ನೆಕ್ಸ್ಟ್, ಮೊಬೈಲ್ ಆ್ಯಪ್ನಲ್ಲಿ ಧರ್ಮ ಎಂದು ನಮೂದು ಮಾಡಲು ಯಾವುದೇ ಅವಕಾಶ ಇರುವುದಿಲ್ಲ. ಆದರೆ ಕೆಲ ಕುಟುಂಬಗಳು ಇತರೆ ಧರ್ಮಕ್ಕೆ ಪರಿವರ್ತನೆಗೊಂಡಿದ್ದಲ್ಲಿ ಅಂತಹ ಕುಟುಂಬಗಳನ್ನು ನಾನ್ ಶೆಡ್ಯೂಲ್ಡ್ ಫ್ಯಾಮಿಲಿ ಕಾಸ್ಟ್ ಎಂದು ಪರಿಗಣಿಸಬಹುದೇ? ಇದಕ್ಕೆ ಸ್ಪಷ್ಟೀಕರಣ, ಅವಕಾಶವನ್ನು ಕಲ್ಪಿಸಿರುವುದಿಲ್ಲ. ನೆಕ್ಸ್ಟ್, ಕಾರ್ಮಿಕ ವರ್ಗದವರು ಕೆಲಸದ ನಿಮಿತ್ತ ಅಥವಾ ಅನಾರೋಗ್ಯ ಅಥವಾ ಇತರೆ ಕಾರಣಗಳಿಂದ ಸಮೀಕ್ಷಾ ಸಂದರ್ಭದಲ್ಲಿ ಮನೆಯಲ್ಲಿ ಇಲ್ಲದೇ ಇದ್ದ ಸಂದರ್ಭದಲ್ಲಿ ರಕ್ತ ಸಂಬಂಧಿಗಳಿಂದ ಮಾಹಿತಿಯನ್ನು ಪಡೆಯಬಹುದೇ? ಸ್ಪಷ್ಟೀಕರಣ, ಕುಟುಂಬದ ಸದಸ್ಯರೇ ಮಾಹಿತಿ ಒದಗಿಸುವುದು ಕಡ್ಡಾಯ.
ನೆಕ್ಸ್ಟ್, ಕುಟುಂಬದ ವ್ಯಕ್ತಿ ಮೃತಪಟ್ಟ ಸಂದರ್ಭದಲ್ಲಿ ಅಂತಹ ವ್ಯಕ್ತಿಯ ಹೆಸರನ್ನು ಡಿಲೀಟ್ ಮಾಡಿದ್ದಾಗ್ಯೂ ಮೊಬೈಲ್ ಆ್ಯಪ್ನಲ್ಲಿ ಮುಂದಿನ ವಿವರಗಳನ್ನು ನಮೂದಿಸುವಂತೆ ಕೇಳುತ್ತಿರುವುದನ್ನು ಸರಿಪಡಿಸಬೇಕಾಗಿರುತ್ತದೆ. ಸ್ಪಷ್ಟೀಕರಣ ಆ್ಯಪ್ನಲ್ಲಿ ಸರಿಪಡಿಸಲಾಗಿದೆ. ನೆಕ್ಸ್ಟ್, ಆ್ಯಪ್ನಲ್ಲಿ ವಿವರಗಳನ್ನು ಭರ್ತಿ ಮಾಡುವಾಗ ಹೊಸ ಸದಸ್ಯರುಗಳನ್ನು ಸೇರಿಸುವ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ಇಲ್ಲದವರ ವಿವರಗಳನ್ನು ನಮೂದಿಸುವ ಬಗೆ ಹೇಗೆ? ಇದಕ್ಕೆ ಸ್ಪಷ್ಟೀಕರಣ ಪರಿಶೀಲಿಸಿ ಸೇರಿಸಬಹುದು. ನೆಕ್ಸ್ಟ್, ಒಂದು ಮನೆಯ ಸಮೀಕ್ಷೆಯನ್ನು ನಡೆಸುವ ಸಂದರ್ಭದಲ್ಲಿ ಯಾವುದೇ ದಾಖಲೆ ಇಲ್ಲದೆ ಆ ಮನೆಯ ಯಜಮಾನನು ನೀಡಿರುವ ಮಾಹಿತಿಯು ಸರಿಯಾಗಿರುತ್ತದೆ ಎಂಬುದಾಗಿ ಯಾವ ಆಧಾರದ ಮೇಲೆ ಸಮೀಕ್ಷೆ ನಡೆಸುವಿರಿ ಎಂದು ಸ್ಥಳೀಯರು ಅಥವಾ ಅಕ್ಕಪಕ್ಕದ ಮನೆಯವರು ಅಥವಾ ಸಮುದಾಯದ ಮುಖಂಡರು ಪ್ರಶ್ನೆ ಅಥವಾ ಗಲಾಟೆ ಮಾಡಿದಲ್ಲಿ ಏನು ಮಾಡಬೇಕು? ಸ್ಪಷ್ಟೀಕರಣ: ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ಜಾತಿ ಪ್ರಮಾಣಪತ್ರ ಇವುಗಳಲ್ಲಿ ಯಾವುದಾದರೂ ಒಂದನ್ನು ಒದಗಿಸಿದಲ್ಲಿ ಮಾತ್ರ ಸಮೀಕ್ಷೆಯನ್ನು ಮುಂದುವರೆಸುವುದು. ನೆಕ್ಸ್ಟ್, ಮನೆಯ ಯಜಮಾನನು ಸಮೀಕ್ಷೆಗೆ ಸಂಬಂಧಪಟ್ಟ ಪೂರ್ಣ ಮಾಹಿತಿಯನ್ನು ನೀಡಿದ ನಂತರ ದೃಢೀಕರಣ ಅರ್ಜಿಗೆ ಸಹಿ ಮಾಡಲು ಒಪ್ಪದೇ ಇದ್ದಲ್ಲಿ ಏನು ಮಾಡಬೇಕು? ಸ್ಪಷ್ಟೀಕರಣ: ಮಾಹಿತಿದಾರರು ಸಹಿ ಮಾಡಿರುವುದಿಲ್ಲವೆಂದು ಸಮೀಕ್ಷಾದಾರರು ದೃಢೀಕರಿಸಿ ಅಪ್ಲೋಡ್ ಮಾಡುವುದು. ನೆಕ್ಸ್ಟ್, ಕ್ರಮ ಸಂಖ್ಯೆ 23ರಲ್ಲಿ ಜಾತಿಗಳಲ್ಲಿ ವಡ್ಡರ್, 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 ವಡ್ಡರ್ ಯಾವ ಜಾತಿಯನ್ನು ನಮೂದಿಸಬೇಕು? ಸ್ಪಷ್ಟೀಕರಣ: 101 ಜಾತಿಗಳ ಪಟ್ಟಿಯನ್ನು ನೀಡಲಾಗಿದೆ. ಮಾಹಿತಿದಾರರು ನೀಡುವ ಜಾತಿಯನ್ನು ನಮೂದಿಸಬೇಕು. ನೆಕ್ಸ್ಟ್, ಒಂದು ಕುಟುಂಬದಲ್ಲಿ 18 ವರ್ಷ ಒಳಪಟ್ಟ ಮಕ್ಕಳಷ್ಟೇ ವಾಸವಿದ್ದರೆ ಅವರಲ್ಲಿ ಮಾಹಿತಿಯನ್ನು ಯಾರು ನೀಡಬೇಕು? ಸ್ಪಷ್ಟೀಕರಣ: ಅವರಲ್ಲಿ ಇರುವ ಹಿರಿಯ ಸದಸ್ಯರಿಂದ ಮಾಹಿತಿಯನ್ನು ಪಡೆಯುವುದು. ನೆಕ್ಸ್ಟ್, ಹೊರರಾಜ್ಯದವರು ಇಲ್ಲಿ ನೆಲೆಸಿ ಇಲ್ಲಿ ಪಡಿತರ ಚೀಟಿ, ಆಧಾರ್ ಸಂಖ್ಯೆ ಹೊಂದಿದ್ದರೆ ಅವರನ್ನು ಸಮೀಕ್ಷೆಗೊಳಪಡಿಸಬಹುದೇ? ಸ್ಪಷ್ಟೀಕರಣ: ಕರ್ನಾಟಕ ರಾಜ್ಯದಲ್ಲಿ ನೋಂದಾಗಿರುವ ಆಧಾರ್ ವಿವರಗಳನ್ನು ಮಾತ್ರ ಉಪಯೋಗಿಸಲು ಅವಕಾಶ ಇರುತ್ತದೆ. ನೆಕ್ಸ್ಟ್, ಕುಟುಂಬವೊಂದರ ಮಾಹಿತಿ ಸಂಪೂರ್ಣಗೊಳಿಸಲು ಕನಿಷ್ಠ 30 ನಿಮಿಷ ಬೇಕಾಗುವುದರಿಂದ ಸಿಗುವ ಕಡಿಮೆ ಸಮಯದಲ್ಲಿ ಸಮೀಕ್ಷೆ ಸಾಧ್ಯವೇ? ಸಮೀಕ್ಷೆ ದಿನಾಂಕ ವಿಸ್ತರಣೆಯಾಗಬಹುದೇ? ಸ್ಪಷ್ಟೀಕರಣ ಇಲ್ಲ. ನೆಕ್ಸ್ಟ್, ಫೋಟೋ ತೆಗೆಯಲು ಅನುಮತಿ ನಿರಾಕರಿಸಿದರೆ ಏನು ಮಾಡಬೇಕು? ಸ್ಪಷ್ಟೀಕರಣ: ಮಾಹಿತಿದಾರರ ಫೋಟೋ ತೆಗೆಯಲು ಒಪ್ಪಿಸುವುದು. ಒಂದು ವೇಳೆ ನಿರಾಕರಿಸಿದ್ದಲ್ಲಿ ಕಡ್ಡಾಯಗೊಳಿಸಲಾದ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ಜಾತಿಯ ಪ್ರಮಾಣ ಪತ್ರ ದಾಖಲೆ ಪಡೆದು ಸಮೀಕ್ಷೆಯನ್ನು ಮುಂದುವರೆಸುವುದು. ನೆಕ್ಸ್ಟ್, ಒಂದು ಬಾರಿ ಮಾಹಿತಿಯನ್ನು ಗಣತಿದಾರರು ಕನ್ಸೆಂಟ್ ಪಡೆದು ಅಪ್ಡೇಟ್ ಮಾಡಿದ ನಂತರ ಕುಟುಂಬದ ಸದಸ್ಯರು ಒಂದು ದಿನದ ನಂತರ ಅಪ್ಡೇಟ್ ಆಗಿರುವ ಮಾಹಿತಿಯನ್ನು ಸ್ವಯಂ ಪರಿಶೀಲಿಸಿ ತಪ್ಪುಗಳಿದ್ದಲ್ಲಿ ಸರಿಪಡಿಸುವಂತೆ ಒತ್ತಾಯ ಮಾಡಿದಾಗ ಯಾವ ಕ್ರಮ ವಹಿಸಬೇಕು ಅಥವಾ ಎಡಿಟ್ ಮಾಡಿ ತಪ್ಪಾಗಿರ್ತಕ್ಕಂಥದ್ದನ್ನು ಸರಿಪಡಿಸಲು ಅವಕಾಶ ನೀಡಲಾಗುವುದೇ? ಇದಕ್ಕೆ ಸ್ಪಷ್ಟೀಕರಣ ಅವಕಾಶ ಇಲ್ಲ. ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಗೃಹಿಣಿಯರಿಗೆ ನೀಡಲಾಗ್ತಕ್ಕಂತಹ ಮಾಸಿಕ 2000 ರೂಪಾಯಿಯನ್ನು ವಾರ್ಷಿಕವಾಗಿ ರೂಪಾಯಿ 24,000 ಕುಟುಂಬದ ವಾರ್ಷಿಕ ಆದಾಯಕ್ಕೆ ಸೇರಿಸಬೇಕೇ? ಇದಕ್ಕೆ ಸ್ಪಷ್ಟೀಕರಣ ಅಗತ್ಯ ಇಲ್ಲ. ನೆಕ್ಸ್ಟ್, ಕಾಲಮ್ ನಂಬರ್ 32ರ ಕುಟುಂಬವು ಸರ್ಕಾರದಿಂದ ಪಡೆದ ಸವಲತ್ತುಗಳು. ಇದರಲ್ಲಿ ಒಂದು ಕುಟುಂಬವು 2-3 ಸವಲತ್ತುಗಳನ್ನು ಪಡೆದಿದ್ದಲ್ಲಿ, ಅಂದರೆ ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಗೃಹಲಕ್ಷ್ಮಿ ಯೋಜನೆ ಇವುಗಳನ್ನು ಮೊಬೈಲ್ ಆ್ಯಪ್ನಲ್ಲಿ ಬಹು ಆಯ್ಕೆ ಇರುವುದಿಲ್ಲ. ಇದಕ್ಕೆ ವಿವರಣೆ ತಿಳಿಸಲು ಕೋರಿದೆ.
ಸ್ಪಷ್ಟೀಕರಣ: ಬಹು ಆಯ್ಕೆಗೆ ಆ್ಯಪ್ನಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ನೆಕ್ಸ್ಟ್, ಇತರೆ ಅಂದರೆ ಸ್ಪೆಸಿಫೈ ಇರತಕ್ಕಂಥ ಕಾಲಮ್ಗಳಲ್ಲಿ ವಿವರಗಳನ್ನು ಭರ್ತಿ ಮಾಡಬೇಕಾದರೆ ಕನ್ನಡ ಅಕ್ಷರಗಳನ್ನು ಉಪಯೋಗಿಸಬಹುದೇ ಅಥವಾ ಕಡ್ಡಾಯವಾಗಿ ಆಂಗ್ಲ ಭಾಷೆಯಲ್ಲಿ ನಮೂದಿಸಬೇಕೇ? ಎಲ್ಲ ಮೊಬೈಲ್ಗಳಲ್ಲಿ ಕೀಬೋರ್ಡ್ ಇಂಗ್ಲೀಷ್ನಲ್ಲಿ ಇರುತ್ತದೆ. ಇದಕ್ಕೆ ಸ್ಪಷ್ಟೀಕರಣ: ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ವಿವರಗಳನ್ನು ನಮೂದಿಸಲು ಅವಕಾಶ ಇರುತ್ತದೆ. ನೆಕ್ಸ್ಟ್, ಮದುವೆಯಾದ ಅಭ್ಯರ್ಥಿಗಳ ಹೆಸರನ್ನು ಡಿಲೀಟ್ ಮಾಡಲು ಅವಕಾಶ ಇದೆಯೇ? ಸ್ಪಷ್ಟೀಕರಣ: ಅವಕಾಶ ಇದೆ. ನೆಕ್ಸ್ಟ್, ಸಮೀಕ್ಷೆ ಸಮಯದಲ್ಲಿ ಬೇಡ ಜಂಗಮ ಸಮುದಾಯದವರು ಪರಿಶಿಷ್ಟ ಜಾತಿಯನ್ನು ನಮೂದಿಸಲು ಒತ್ತಾಯ ಮಾಡಿದಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು? ಸ್ಪಷ್ಟೀಕರಣ: ಜಾತಿ ಪ್ರಮಾಣ ಪತ್ರದ ಆಧಾರದ ಮೇಲೆ ಸಮೀಕ್ಷೆಯನ್ನು ನಡೆಸುವುದು. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ, ಇವು ಪರಿಶಿಷ್ಟ ಜಾತಿ ಗಣತಿ ಸಮೀಕ್ಷೆ 2025 ಈ ಒಂದು ಸರ್ವೆಗೆ ಸಂಬಂಧಿಸಿದಂತೆ ಏನೊಂದು ಟ್ರೈನಿಂಗ್ ನಡೀತು. ಈ ಟ್ರೈನಿಂಗ್ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಮತ್ತು ಅವುಗಳಿಗೆ ಸ್ಪಷ್ಟೀಕರಣ ಏನೇನು ನೀಡಿದ್ದಾರೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.